ದೇವಕಿ ದೇವಕಿ ಏ ದೇವಕಿ, ಅಯ್ಯ ಅದಾಳ ಇಲ್ಲಿ ಮನ್ಯಾಗಾರ. ಏ ದಿಪ್ಪುಗಳಿಗೆ ಅದ ನೋಡ ಇಲ್ಲಿ ಜಾರಿ ಮೇಲೆ ತಗೊಂಬ. ಏ ದೇವಕ,
ಯಾರಿಗ ಒದ್ರಾಕತ್ತಿ ಅತ್ತಿ?
ಯವ್ವ ನನ್ ಸಸಿ ಓದಿರ್ತಾನೆ ಯಾವ ಹಿರಿಯಾಕಿಗೆ.
ಆಕಿ ಎಲ್ಲಿಗಾನ ಒಳಗಣ ಕಾಣವಳಕಿ.
ಅಲ್ಲ ಅಲ್ಲ, ಅಲ್ಲಿ ಗುಳಿಗೆ ಅದಾವ ಅಂದ್ರೆ ಗುಳಿಗೆ ತಗೊಂಬರ ಇತ್ತ ಅಂದ್ರ ಇಲ್ಲ ಬರ್ಲ ಸುಗಪ್ಪ ಕೂತಾಳ ನೋಡು.
ದೇಕಕ್ಕ ಗುಳಿಗೆ ತಗೊಂಬಾರ ಅತ್ತಿಗಿ BP ಗುಳಿಗೆತ್ತ.
ದೇವಕ
ಇದ್ದಂಗಿಲ್ಲ ಅಡ್ಗೆ ಪಡ್ಗೆ ಮಾಡಕತ್ತಾಣ.
ಏನ್ ಮಾಡ್ಯಾಳ?
ಏನ್ ಅತ್ತಿ ಈ ಕಾಲಿದ್ರ ಲೊಳಕ್ ಲೊಳಕ್ ಅಂತತಿ, ಈ ಕಾಲಿದ್ರ ಬ್ಯಾನ್ ಆಕತಿ. ಎಲ್ಲಾ ದೇವ್ರಿಗೆ ತೋರ್ಸಿದ್ವಿ, ಎಲ್ಲಾ ದವಾಖಾನೆನ ಆತು, ಎಲ್ಲಾ ಮೊಳಕಾಲ್ ಪಾಟಿ ಗಿಟಿ ಸೋದಿರ್ಬೇಕನ್ನ.
ಮತ್ತ ಮುತ್ತ ಎಲ್ಲಾ ಸಮ್ಯಕ ಮುತ್ ಕಟ್ಕೊಂಡ್ರು ಎಲ್ಲಾ ಹೋಗ ಅಂದೆಲ್ಲ, ಮತ್ತ ಅದನ್ನ ಏನಾಗಿಲ್ಲ?
ಏನಿಲ್ಲ ಹುಡ್ಗ, ಯಾ ನಮೂನಿ ಬ್ಯಾನ್ ಆಕಾವ ಅತ್ತಿ.
ಮತ್ತೆ ಹೆಂಗ್ ಮಾಡೋದು? ದವಾಖಾನಿಗಾರ ಹೋಗ್ರಿ.
ಆಕಿ ಯಾಕಿದ್ರಂದ್ರ ಇದು ದಗದ ಮಾಡವಲ್ದು ದಗದ ಮಾಡವಲ್ದು ಅಂತ ಅಂತಾಳ. ಈ ನಮೂನಿ ಬ್ಯಾನ್ ಆಕತ್ತಾವು.
ಹೆಂಗ ನಾವ್ ಈಗಿನ ಮಂದಿದ ಸಗತಿ, ನಾವ್ ಮುದುಕರಾದೇವ, ನಮ್ಮ ಮೊಳಕಾಲ್ ನೋಸಂಗಲ್ಲ, ನಮ್ಗೇನಿಲ್ಲ. ಅದೇ ಕಲ್ಲು ಹೊತ್ತೇವು, ಮಣ್ಣು ಹೊತ್ತೇವು, ಎಲ್ಲಾ ದುನಿಯಾದ ಒಂದ್ ಉಪಾಸ ಎರಡು ಉಪಾಸ ಬಿದ್ದೇವು. ಈಗ ನಡ್ದು ನೋಡ್ಬೇಕಾದ್ರ ಬ್ಯಾಡ, ಮನ್ಯಾಗ ಮಾಡ್ಕೊಂಡ್ ತಿನ್ನೋದ್ ನಿಗಲ್ದು.
ಏ 20 ಮಂದಿ ಮಕ್ಕಳ್ ನಡ್ದಿದಿ.
ಯಾರ್ಯಾ ಕೂಳ್ ಸಮೇತ ಹಾಕಲ್ರಿ ಎರಡ್ ರೊಟ್ಟಿ ನನಗ.
20 ಮಂದಿ ಬಡ್ದಿದ್ ಬಡ್ದಂಗ.
ಬಡ್ದದ್ ಬಡ್ದಂಗ.
ಮೊಣಕಾಲ್ ಪಾಟಿ ಅದಕ್ಕ ಸೌದ ರೊಟ್ಟಿ ಬಡದ್ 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 ಸೌದಾ ನೋಡ್.
20 ಮಂದಿ. ನಿಮ್ಮರ್ದಾಗ ಯಾರು ಊರಾಗ ಯಾರು ಮಾಡಂಗಿಲ್ಲ, ನೀವ ಮಾಡ್ತೀರಿ.
ಏ ಪ, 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 ಏನ್ ಕಾಲ್ ಬ್ಯಾನ್ ಆಕಾವಪ್ಪ.
ಅಕ್ಕ ತಂಗಿ.
ಸೂರವ್ವ, ಒಂಚೂರ್ ನೀರ್ ತೊಂಬಾರ ಸೂರವ್ವ ಕುಡಿಯಾಕ.
ಯಾರು ಕಾಯಲಾಕು ಇಲ್ಲ, ಒದ್ರಿದ್ರ ಓ ಅನ್ನಲ್ರು ನೋಡು.
ಮಕ್ಕೊಂದಾರ ಏನ್ ಬಾರ ಆಗೈತಿ, ನಿದ್ದಿಗಿದ್ದಿ ಹೆಚ್ಚಿರ್ಬೇಕ ಅತ್ತಿ ಸೊಸಿಗೆ ಇಬ್ರಿಗೂ.
ಏ ದೇಕ,
ಎಡ್ಡು ಕೂತ್ ಹೆಂಗ್ ಒದರ್ತಾವ ನೋಡ, ಒಂದ್ ಸಾಂದ್ ಚೀರ್ತಾವ ದೇವೇಕಿ ದೇವೇಕಿ ಅಂತ ಗಂಟ್ ಹರ್ಕೊಳಂಗ. ಏನ್ ಬಂದದ ಅವಕ್ಕ? ಸುಮ್ ಕೂತಿರ್ತಾವ, ಕುತ್ಕೊಂಡು ಕುಂದ್ರಂಗಿಲ್ಲ. ಇಲ್ಲಿ ದಗದ ನೆಮ್ಮದಿಯಾಗಿ ದಗದ ಮಾಡಾಕ ಹುಡುಗಲ್ಲ ಮಗ. ಎಲ್ಲಿ ಶೆಟ್ಟಿಲಿ ಬೇಕ್ ಜೋಡಿಗ ಎಡ್ಡು. ಅದು ಮುದುಕಿ ಆಗ್ಯದಣ್ಣ, ಈಕಿನ ಮುದುಕಿ ಕೂಡ ಈಕಿನ ಮುದುಕಿ ಆಗ್ಬಿಟ್ಟ. ತೀರಾ ಹೆಂಗದು? ಹಬ್ಬಕ್ಕಿನ ಮಾಡಿ ಮಾಡಿ ಸಾಯ್ಬೇಕು ಇವ್ರು ಕೂಡ. ನೋಡ್ ಇಟ್ರವ ಅದ ಅದನ್ನಾರ ಉಪ್ಪಿಟ್ಟಾರ ಮಾಡ್ಬೇಕಂತ ಮುಂಜಾನೆರ ಹೇಳಿಲ್ಲ ಇದು ಹುಡುಗಿ. ಇದು ನನ್ ಸಸಿ ಇದ್ದದ್ದು ದಡ್ಡ ಐತಿ, ಇದನ್ನು ಸತ್ ಹೆಣ ಇದ್ದಂಗ. ಒಂದ್ ದಗದ ಕರ್ಸಿಲ್ಲ, ಒಂದ್ ಬೊಗ್ಸಿ ಕರ್ಸಿಲ್ಲ ತಾವ್ರ ಮನ್ಯಾರು.
ತೀರಾ ಹೆಂಗ ನೋಡು. ಯಾರಿ ಸೆಟ್ಟಿಲಿ ನಾಗೂ ಇಟ್ಟು ದ್ಯಾಸ ಇರೋದಿಲ್ಲ. ಇದು 500 ರೂಪಾಯಿ ಇಟ್ಟಿದ್ದೆ ಮೊನ್ನಿ. ಇನ್ನು ನಮ್ ಹುಡುಗ ನನ್ನ ಮಗನ ತಗೊಂಡ್ ಹೋಗಿರ್ಬೇಕು. ಏನ್ ಅದಕ್ಕತ್ರ ಬುದ್ಧಿನೇ ಇಲ್ಲವ ನನಗತ್ರ. ಸಾಕ್ ಸಾಕದ್ ಎಲ್ಲಿ ಇಟ್ಟದ್ದು ಬಿಡಂಗಿಲ್ಲ. ಎಲ್ಲಿ ಬೇಕಾದಲ್ಲಿ ಮುಚ್ಚಿಡು. ಹುಡುಕ್ಯಾಡ್ತಾನ ನೋಡ್ ಹೆಂಗಸ್ರಗತಿ ಎಲ್ಲ ಹುಡುಕ್ಯಾಡಿ ಇಲ್ಲಿ ಮೇಲೆ ಕಿತ್ತಾಡಿ ತಗೊಂಡ್ ಹೋಗ್ಬಿಡ್ತಾನ. ಎಂತ ಕರುಮರ ಇರ್ಬೇಕ ನಂದು ಮಗಾರ ಹಿಂಗ. ಆಕಿ ಅತ್ತಿದ್ದಕ್ಯಾರ ಹಂಗ, ಆಕಿ ನೆಗೆಣ್ಣಿದ್ದಕ್ಯಾರ ಹಂಗ. ನೆಗಣ್ಣಿಗೆ ಬರೇ ರೊಕ್ಕ ಬಡ ಬಡದ ಸಾಯ್ದಾಗ್ಯದ ನಾ ದವಾಖಾನಿಗೆ ನೆಗಣ್ಣಿಗೆ ಸಾಕಾಗ್ಯದ. ತಗೊಂಡ್ ಹೋಗ್ಯಾನ ನೋಡ, ಯಾವ ಡಬ್ಬೆಗಿಲ್ ರೊಕ್ಕ ಇಲ್ಲೇ ಇಟ್ಟಿದ್ದೆ. ಅವ್ ಬಿಡ್ತಾನ ನಿನಗ? ಅವ್ನ ರೊಕ್ಕ ಸಹ ಹತ್ತಿ ಬಿಟ್ಟಾದ. ತಗೊಂಡ್ ರೊಕ್ಕ ತಗೊಂಡ್ ಹೋಗಿ ಏನ್ ಮಾಡ್ತದ ಏನಿಲ್ಲ, ಏನ್ ತಿಳಿಲಾರ್ದಂಗ ಆಗ್ಬಿಟ್ಟದ. ಇವ್ರ ಕಾರ್ಯ ಸಾಕಾಗ್ಯದ ನನಗರ. ಈ ಕಡೆ ನೀನ್ ಇಟ್ಟಿನೇ ಏನೇ ಮಾಡೀನಿ. ಎಷ್ಟ್ ಬಿಗಿ ಆಗ್ಯದಲ್ಲ, ತೆರ್ಯಾಕನು ಬರಲ್ಲ, ಗಾಳಿ ಹೊಡಿಲಿ. ಹ ಅಯ್ಯವ್ವ. ಎಂತ ನೋಡಿ ಏನು ಸಿಗವಲ್ಲ ಇವು. ಇಲ್ಲ ಚೀಲ ಐತಿ, ಇದ್ರಾಗ ರೊಕ್ಕ ಏನ್ರ ಇಟ್ಟಿನಿ ಏನ್ ಮಾಡೀನಿ. ಇದ್ರಾಗ ಏನಿಲ್ಲ, ನಿಂಬಿಕಾಯಿ ಅದ ನೋಡ್ತೀನಿ. ಅಕ್ಕಿ ಎಲ್ಲೇ ಜಾರಿ ಮ್ಯಾಗನ ಗುಳಿಗೆ ಇಟ್ಟ ಆತ್ತ. ಗುಳಿಗೆ ಗುಳಿ ಗುಳಿಗೆ ಅಂತ ಅದು ಗುಳಿಗೆ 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 ಕೈಯಾಡ್ಸ್ತದ. ಇವೇನ ಗುಳಿಗೆ ಹಂಗ ಕಾಡ್ತಾವ. ಕಾಲೇ ಕುತ್ಕೊಂಡ್ ಕೇಸಿಂದ ನ್ಯಾಲಿ ಸೆಟ್ಟಿಲಿ ಇವಕ್ಕ ಏನ್ ಬಂದದಾನ.
ಈ ಹೊತ್ತಿನ ತನ ಒಂದ್ಸಲ ಒದ್ರೇ ಒದರ್ತಿದಿ. ಕಿವ್ಯಾಗ ಹಾಕೋತಾರ ಅತ್ತಿ ಸಸಿ ಇಬ್ರು ಒಂದ್ ತಟ ಕಾಯಿ ಕಣ್ಣವಲ್ರ ನೋಡು.
ಒಂದ್ ತಾಸಾತ್ ನೋಡ, ಒದ್ರ ಒದ್ರ ದೇವಕಿ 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 ಅಂತ ಗುಳಿಗೆ ತಗೊಂಬರ ಅಂದ್ರ ಏನು ಇಲ್ಲ ಉಪ್ಪಲಕ ಗಪ್ಪನ ಒಳಗದಾರ ನೋಡು.
ನಾ ಇನ್ನ ಬಾಯನ್ ಮಾತ್ ಬಾಯಾಗ ಇರ್ತೈತಿ, ಸ್ವಲ್ಪ ತಂದು ಕೊಡ್ತೀನಿ.
ಎಡ್ ದಗದ ಮಾಡ್ತಾರನ.
ದೇವಕ್ಕಿ ದೇವಕ್ಕಿ ಅಂತೀರಿ, ಕಾಲೇ ಕೂತೀರಿ ಇಬ್ರು.
ಹಾ, ಏನ್ ಮಾಡ್ದೆ?
ಏನೇನ್ ಮಾಡಿದಿ?
ಅಡಿಗೆ ಮಾಡಕ್ ಕುಂತಿದ್ದೆ.
ಬೇಕಲ್ಲ ಕತ್ತರ್ಸಾಕೀಗ. ತಗೋ ಗುಳಿಗ್ ಗುಳಿಗ ಅಂತ ಸಾಯ್ತಿದಿ. ತಗೋ ಯಾವದ ನೋಡ್ ನುಂಗು. ಇರು ಹೆಂಗದ ಅಡ್ಗೆ ಮಾಡಾಕ್ಸದಿ ಬಿಡಲಿ.
ನೀರ್ ಕೊಡು.
ಅದ್ರಾಗ ಅದ ನೋಡ, ಅಗಡ್ ತಂದು ಬಡ್ದಿದ್ದಲ್ಲ ಅದ ನೋಡಿ ಇನ್ನ ಅರ್ಧ ಚರಿಗೆ.
ಅಯ್ಯ ಅದ ನೋಡ, ಒಂದ್ ರೊಟ್ಟಿ ಕೊಡ್ಬೇಕಿಲ್ಲ ಅತ್ತಿಗೆ
ಅಯ್ಯ ಬೇಷ್ ಆಯ್ತು.
ಅದೇ ಈ ನೀನು ಬ್ಯಾನ್ ನಿಂದು ಬಸ್ಲಿಂಗಿ ಅಲ್ಲ, ಬಸ್ಲಿಂಗಿ ಏನ್ ಬ್ಯಾನ್ ಬಂದದ ನಿನಗ?
ಹಂಗ. ಏನ್ ಅನ್ನೋ ಕಾಲ್ ಬ್ಯಾನ್ಯಾಕತ್ತಾವ ಬಿಡ.
ಆಕಿಗೆ ಕಾಲ ಎದ್ ನಿಂದ್ರಾಕ್ ಬರಲ್ವ ಅಂತ.
ಹಾ, ಆಕಿ ಕಾಲ್ ಎದ್ದು ನಿಂದ್ರಾಕ್ ಬರಲ್ಲು. ನಾನು ನಾಳಿಂದ ನನ್ ಕಾಲ್ ಹಿಡ್ಕೊಂಡ ಕೂತ್ರ ಮನ್ಯಾಗ ಹೊಸರು ಕುಡಿ ಹೇಳ್ತಿತ್ರ ನಮ್ಮ ಮನ್ಯಾಗ ಹೇಳ್ತಿತ್ತಿರ್ಲ, ಮಾಡಿ ಹಾಕರ್ಬೇಕಲ್ಲ.
ಕುಂದ್ರಿ, ನನಗೆ ಆಳಾದಿರಿ ಮಾಡಿ ಕುಂದ್ರಿ.
ಅವ ಈಕಿನ ಮನ್ಸಿಗೆ ಬಂದಾಳ, ಈಕಿನ ಮನ್ಸಿಗೆ ಬಂದಾಳ ಅಂದ ಆಕಿನ ತೆಗೆದು ಹಂಗ ಮಗ್ಗ ಲಗ್ನ ಮಾಡ್ದೆ. ಅದು ಏನಿಲ್ಲ, ಅದು ದಡ್ಡಿ ಏನೋ ಬರ್ದಲ್ಲ ಅದಕ್ಕ.
ಅದ ನಿಮ್ ದೈವ.
ಹಾ, ನಮ್ಮ ದೈವ ಬೇಡ್ಕೊಂಡಿನ ಎಲ್ಲಾರ್ಗಿ ಮಾಡಿ ಹಾಕಾಕ.
ಹಾ, ಮಾಡು.
ಕೆಟ್ಟ ಬೇಡ ಹೈದದ ನಿಮಗ.
ನನಗರ ನೀಗೋದಿಲ್ಲವ. ನನಗೆ ಯಾಕತ್ತಿದ್ ನೀನ?
ಹಾ, ನನ್ಗೆ ಯಾಕತ್ತಿ ನೀನತ್ತ ಹಂಗ ಕೂತಿಟ್ಟು ಕತ್ತರಿಸ್ತಿರ್ಲ ಇಬ್ರು.
ನನಗೆ ಯಾಕ ನನ್ನ ಮೇಲೆ ಯಾಕ ಬಿತ್ತು? ಹಾ, ಮತ್ತೆ ಏನ್ ಮಾಡಮ್?
ಹೇಳಕ್ ಬರ್ದಲ್ಲ ಅಣಿಕಿ ಕೂತಲ್ಲಿ ಮುಸುರಿ ಯಾರು ತಿಕ್ಕತ್ತ.
ಮತ್ತೆ ಏನ ನೀಗೋದಿಲ್ಲ ಅಂತಾಳ
ಹಾ, ಏನ ನೀಗದಲ್ಲ ತಿನ್ನಾಕ ಒಂದ್ ಹೆಡಿ ಗಟ್ಲೆ ತಿಂತಾವ ಮೂರ್ ಹತ್ತ.
ಹಂಗ ಹಿಂಗ ಮಾತಾಡಕತ್ರತ್ತಿ. ನನ್ ಗಂಡ ಕರ್ಕೊಂಡ್ ನಾ ಬ್ಯಾರೆ ಆಗ್ಬಿಡ್ತೀನಿ.
ಹಾ, ಇದನ್ ತೆಗದಾಳ ಹಾಕಲ.
ಅಲ್ಲಿದೊಂದು 10 ಎಕರೆ ಹೊಲ ಹಚ್ಚಿ ಬಿಡ್ರಿ, ಉಳ್ಕಿದ ಅವ್ರಿಗೆ ಕೊಟ್ರ ಕೊಡ್ರಿ, ಬಿಟ್ರ ಬಿಡ್ರಿ.
ಅದಕ್ಕ ಕುಂತಾಳ ಆಕಿ, ಯಾರಿಗೊತ್ತು ಬ್ಯಾರೆ ಆಗ್ಬೇಕಂತೇಳಿ.
ನಮ್ ನೀರಂಗಣ ಇಲ್ಲ.
ಮತ್ತ ಅದನ್ನ ತೆಗದಾಳ ಆಕಿ ಲಕ್ಕ ಅಕಲ್ ತೆಗದ ಕೂತಾಳ.
ಅದಕ್ಕ ಕುಂತಾಳ.
ಹಂಗ ಮಾಡ್ಯಾಳ, ಈಡ್ ಏರ್ಸ್ಯಾಳ.
10 ಎಕರೆ ಹೊಲ.
10 ಎಕರೆ ಹೊಲ ಬೇಕತ್ತಿಕ್ಕಿಗೆ.
ಹಾ,
ಬ್ಯಾನ್ ಬಂದ ಅನ್ನೊಂದರ ಕೂತಲೆ ನಮ್ಮ ಅಕ್ಕ ಬಡ್ದಾಡ್ತಾಳ ಕೂತಲೆ ಎರಡು ಮುಸುರಿ ಕುತ್ಕೊಂಡಿಟ್ ಕಸ ದಬ್ಬಕ್ ಅನ್ನೋದು.
ಯಾವ್ದ ಕಸ ಕಡ್ಡಿ ಮಾಡಕ್ ಬರಂಗಿಲ್ಲ.
ನೀಗಂಗಿಲ್ಲ ಬಾ, ನಮ್ಗ್ ನೀಗಂಗಿಲ್ಲ.
ನೀಗಾಗ್ಲ ತಿನ್ನಾಕ ನಿಗುದಿಲ್ಲ ನಮಕು.
ನಾವ್
ಮತ್ ನಾಳೆ ಬ್ಯಾರೆ ಆದ್ರ ಮಾಡ್ಕೊಂಡ್ ತಿನ್ನಂಗಿಲ್ಲ.
ಆಕಿ ಹಂಗ ಬರ್ತದ ಎಡಿ ಮುಂದ.
ಆ ಓಡ ಬಿಡ, ಸಸ್ಯರ ತೆಗೆದ್ ಬಿಡ್ತೀನಿ ಒಂದ್ ಇಬ್ಬರನ್ನ ಮಾಡ್ತಾರ.
ಹಾ,
ಸಸ್ತಾರ ಮಾಡ್ತಾರ, ಈಕಿ ಮಾಡಿ ಇಟ್ಟ ಬಿಡ್ತಾರ ಈಕಿನ ಮುಂದ.
ಕೂತುಂತೇನ. ಹಾ,
ಏನ್ ದಿನಾ ಹೊತ್ತಂಟ್ರ ಬರೇ ಸರ್ಗಟ್ಗೊಳ್ದ ಮಾಡ್ತಾಳ.
ಹಂಗದ ಎಡ್ಡು
ಎಲ್ಲಿದಂತೆ ನಮ್ ನಾವ್ ಮಾಡ್ಕೋತಿದ್ದೆ.
ಸರ್ವಾಡ್ತಂದ್ರ ಒಬ್ಬಕ್ಕೆ ದಿನ ಒಂದ್ ಕಾಲ್ ಯಾರ್ ಮಾಡ್ಬೇಕೋ ಹೇಳಿ ನೋಡೋಣ. ನಿನಗೂ ಅರ್ಥ ಆಗಲ್ಲ ಅಂದರ.
ನಮ್ಮ ಕಾಲ ಪಾಲ ಬ್ಯಾಣಾಗಿರ್ತಾವ, ಮಾಡ್ಬೇಕ ಒಮ್ಮೆ.
ಹಾ, ಮಾಡಿ ಮಾಡಿ ಬೆಸತ್ತಾಳ ನಮ್ಮ ಅಕ್ಕ ಒದರಾಡ್ತಾಳ ಅನ್ನೋದು ಖಬರ್ ಇಲ್ಲ ನಿಮಗ. ಇಟ್ಟು ಮಾಡ್ಬೇಕು, ಮತ್ತೆ ಹೋಗಿ ಹೊಲ್ದಾಗ ಬಡ್ದಾಡ್ಬೇಕು ನಾನು.
ಎಲ್ಲ ಮಾಡ್ತೀವಿ ಅಳೆವ, ನೀನ ನೋಡಂಗಿಲ್ಲ, ನೋಡಿದ್ರುನು ಮಾಡೇ ಇಲ್ಲ.
ಈಗ ಅಡ್ಡಾಡಿ ಕೂಲಿಯವ್ರಿಗೆ ಅವ್ರು ಒದರಿ ಅವ್ರ ಹೊಲ ಕಳ್ಸೀನಿ. ಅವ್ರ ಹಿಂದೆ ಯಾರು ಇರ್ಲಿಕ್ಕಂದ್ ಮಾಡ್ತಾರ ಅವ್ರ ದಗ್ದ. ನಿಮಗ್ ಕೂಳು ಮಾಡಿ ನೀರ್ ಮಾಡಿ ಎಲ್ಲ ಮನೆಯಿಂದ ಮಾಡಿ ಇಟ್ಟು ಬುದ್ಧಿ ಕಟ್ಕೊಂಡ್ ಹೋಗ್ಬೇಕ ಅವ್ರಿಂದ.
ಏ ನಮ್ಮನೆ ಓದಾಡ್ತಾಳವ, ಆಕಿನ್ ಜೋಡಿ ನಮಗ ಇರೋದಾಗಂಗಿಲ್ವ.
ಆಗಿನ ಬಾಯಿನೇ ಬಾಳ.
ಸಂತಾನ ಹೋಗಿ ಕೇಸಿಂದ್ರ ಅಲ್ಲಿ ಮತ್ತೆ ಕುರ್ಪಿ ತಗೊಂಡ್ ಅವ್ರ ಕೂಡ ಕೇತಿ ಕೆತ್ತಿ ಹೈರಾಣಾಗಿ ಬರ್ತಕ ಮನೆ ಮುಂದೆ ಎಲ್ಲ ಒಟ್ಟು ಹಂಗ ಹರ್ಕೊಂಡ್ ಕೂತಿರ್ತೀರಿ.
ಅದಕ್ಕ
ಮತ್ ಒಂದ್ ಹತ್ತರ ತನಕ ಕೂಳ್ ಮಾಡಿ ಹಾಕ್ಬೇಕು ನಿಮಗ.
ಈಗ ಬಡ ಬಡ ಅದಿಟ್ಟು ಹೊಲ ಹಚ್ಚಿ ಬಿಡು, ಬ್ಯಾರೆ ಮಾಡ್ಕೊತೀನಿ, ಚಂದ ನೋಡ್ಕೊತೀನಿ ನಾನು.
ಹೊಲ ಹಚ್ಚಿಕಿ ಬ್ಯಾರೆ ಮಾಡಿಸಿ ಮಾಡಿ ಗಳಿಸಿಟ್ಟಾಳ. ಹೊಲ ಹತ್ ನೋಡ್, 10 ಎಕರೆ ಹಚ್ಚು, ನೀನ್ ಕರ್ಕೊಂಡ್ ಹೋಗ್ತಾಳ ನೀ ಆಕಿನ ಕೂಡ ಹೋಗ್ಬಿಡು. ನೀನು ಹೊಲ ಹಚ್ಚು, ಆಕಿನ ಕೂಡ ಹೋಗು. ನೀನೊಂದ್ ವರ್ಷ 6 ತಿಂಗಳ ಒಂದ ದಿನ ನಿಗರ್ ಹಿಡಿತಾಳ, ಗುಟಕ್ ಬಡಿತಾಳ, ಹೋಗತ್ತಿ ಹೊಸರು ಕೂಡಿ.
ಯಾವಾಗ ಹೆಂಗದ ಅನ್ನೋದು ಯಾರು ನೋಡ್ಯಾರೋ.
ಹಾ, ಯಾರ್ ನಡ್ಯಾರ ಯಾವ ಅಂತ ಹೆಂಗ ಸಂಭಾಳ ಚಂದ ಎಷ್ಟ್ ಚಂದ ಆಕಿ ಮುಂದ್ ಕುಂದ್ರಸಂದ್ ಕೂತಿದ್ದು ಸತ್ತಿನ ನಾಚಿಕ್ ಬರ್ತಲ್ಲ ಜನ್ಮಕ್ಕ.
ಅಯ್ಯ, ಮತ್ತೆ ಏನ್ ಮಾಡ್ತದ
ಮಾನ್ಗೇಡಿ ಎಲ್ಲ ಮಾನ್ಗೇಡಿ ಒಯ್ದು ಹಿಂಗ್ ಹೆಂಗ್ ಕೂತಾವ ಅಡಿಕಿ ಒಯ್ದ.
ನೋಡು, ಮಾತಾಡ್ತಾರ.
ನೋಡು, ಅಂತಿಂತ ಬೇಗಳ ಬೇಯ್ತಾಳತ್ತಿ, ಎಟ್ಟು ಸೊಕ್ಕಿಲಿ ಮಾತಾಡಿ ಹೊಕ್ಕಾಳ ಹುಡುಕಿ. ಅದಕ್ಕ ಹೇಳ್ತೀನಿ ನನಗ, ಬರೀ ಬೇಯ್ಸೊಂದ್ ಬೇಯ್ಸೊಂದು ಸಣ್ಣ ಅಕ್ಕಿ ನೋಡಿ ನೀನು. ಅದಕ್ಕ ಹೇಳಕತ್ತೀನಿ, ಸುಮ್ಮ ಒಂದ್ ರೊಟ್ಟಿ ತಿನ್ನಕತ್ತಲ್ಲಿ ಬಡ ಬಡ ಇಬ್ಬರು ಮೊಮ್ಮಕ್ಕಳು ಲಗ್ನ ಮಾಡಾಕತ್ತ, ಸುಮ್ಮ ಮ್ಯಾತಗ್ ಮ್ಯಾತಗ್ ಮಾಡ್ಕೊಡ್ತಾರ ತಿನ್ನಕತ್ತ.
ಆಟೆ ಮಾಡೋಣ.
ಇದೇನು ಹೇಳ್ತಾಳಕಿ, ಒಂದ ದಿನದಾಗ ಇಟ್ಟು ಕ್ಯಾಸ್ ಕುಂದಿರ್ತಾಳೆ ಅಂತೇಳಿ.
ಹಾ, ಇಟ್ಕೊಂಡ್ರಿ.
ಅಂಥದ್ದು ಯಾಕೆ ಮಾಡ್ಕೊಂಡು ನೀನು ಮಾಡಿದ್ರೆ ನಾಳೆ ನಮಗೆ ಬರಂಗಿಲ್ಲದು.
ಹಾ, ಬರದ ನಮ್ಮ ತರ ನಿಮ್ಗೆ ಹಿಂದೆ ಬಿದ್ದ ಅಲ್ಲೆಲ್ಲಿ ಹೋಗ್ತಾರ.
ಹಾಂ, ಮತ್ತು ಸುಮ್ ಹೊಟ್ಟೆ ಕಿಚ್ಚಿಗೆ ಅಂತಾಳ ನೋಡಕಿ ಹಂಗ.
ನೋಡ್ರಿ ಹೋಯ್ಕಿದ ಅಬ್ಬಾಬಾಬಾಬಾ, ಏನ್ ಅದೇ ಅದ ಬಣ್ಣದ ಬಸ್ಲಿಂಗಿ ಆಟ ನಿಂದು? ಆ ಏನ್ ತಗದಿ ನಕುಲ್ ಆಟ? ಏಯ್, ಇವೆಲ್ಲ ಎದಕ್ ಬೇಕು? ಇವೆಲ್ಲ ಕೋಗ್ ಮಾಡ್ಕೊಂಡ್ ಇವೆಲ್ಲ ಹೂವ ಇಟ್ಕೊಂಡು ಇಟ್ಟ ಹತ್ರ ಸಾಧು ಮುತ್ಯಾರ್ದು ತುರ್ಬ ಕಟ್ಕೊಂಡ್ ನೆತ್ತಿ ಮ್ಯಾಗ ಆ ಹೂವ ಇಟ್ಕೊಂಡ್ ಹಿಂಗೆಲ್ಲ ತಕೊಂಡ್ ದೀಪಣಿ ತಕೊಂಡ್ ಹಿಂಗೆಲ್ಲ ಲಿಪ್ಟಿ ಕಟ್ಕೊಂಡ್ ಎಲ್ಲಿಗ್ ಹೋಗ್ತೀರಿ? ಆ ಅಲ್ಲಿ ಹೊಲ್ದಾಗ ಸದಿಯವ್ರು ಹೋಗ್ಯಾರ, ಹತ್ತಾರು ಹೋಗ್ಯಾರ ಹೊಲಕ್ಕ. ಈ ಹೊತ್ತಿನ ತನಕ ಕೂಳ್ ಬಡ್ದಿನಿ, ಮುತ್ಯಾರ ಕಟ್ಕೊಂಡ್ ಹಾಕದ ಎಲ್ಲಿ ನಿನಗ ಮುತ್ತಿ? ಹೊಲಕ್ ಹೋಗೋಣ.
ಇಲ್ಲ ಕುಂದ್ರ ಅವ್ರಂದ್ ಅದಾರ ಇಬ್ರು ಜೋಡಾಗ್ಯಾರ ಅತ್ತಿ ಸೊಸಿ. ಅವ್ರ ಕೋಳ ನೀರ ಗುಳಿಗೆ ಎಣ್ಣೆ ಕುತ್ತಲ್ಲೇ ಬಡಿಬೇಕು. ಏಯ್ ಅದನ್ನ ಸೋಗ್ ಮಾಡುದು ಬಿಡು, ಇನ್ನ ಬುತ್ತಿ ಕಟ್ ನಡಿ ಹೊಲಕ್ ಹೋಗುನು. ಅಲ್ಲಿ ಅವ್ರ ಹೊಲ್ದಾರ ಹೋಗಿ ಇದಕ್ಕ ಕೂಲಿಯಾರ ಹೋಗಿ ಒಂದ್ ತಾಸಾತು ಹೊಲಕ್ಕ. ನಾವ್ ಹೋಗುತನ ಅವ್ರ ಸದಿನೇ ತೆಗ್ಯಂಗ ಒಂದ್ ತಾಸ ಗಿಡದ ನೆಳಗ್ ಕೂತ್ ಬಿಡ್ತಾರ ನೀರ್ ಕುಡ್ಕೋತ. ಏನ್ ಹಂಗ ಪಾತ ಪಾತ ಮನೆ ಕುಂದ್ರಬೇಕಂದ ಏನ? ಆ ಸಾಕ್ ಬಿಡೋದನ್ನ ಬಿಡು ನಡಿ. ಬುತ್ತಿ ಕಟ್, ಬುತ್ತಿ ರೊಟ್ಟಿ ಎಲ್ಲ ಇಟ್ಟು ಬುತ್ತಿ ಕಟ್ಟಲೆ, ಹಿಂಗ್ ಬುತ್ತಿ ಕಟ್ಟು ಹೋಗೋಣ ಹೊಲಕ್ ಹಿಂಗ್ ಹೊತ್ಕೊಂಡು. ಹ್ಞೂ ಕಟ್ಟು, ಇಬ್ರು ಹೋಗೋಣ ನಾನ್ ನೀನು. ಒಂದ್ ಅರ್ಬಿ ಹಾಸು. ಏಯ್ ಒಂದ್ 10-15 ರೊಟ್ಟಿ ಕಟ್ಟು, ಒಂದಿಟ್ಟು ಅನ್ನ ಇಟ್ಕೋ, ಒಂದ್ ಕಿಟ್ಲಿ ಸಾರ್ ಹಾಕೋ, ನಡಿ ಹೋಗೋಣ ಹೊಲಕ್ಕ. ಬುತ್ತಿ ಕಟ್ಟ. ಇಲ್ಲಿ ನಾನು ಹೋಗ್ತೀನಿ, ನೀನು ಇಬ್ರು ಇಲ್ಲೇ ಕುಂದಿರ್ತೆ ಮನ್ಯಾಗ. ಹಾ ಮನ್ಯಾಗ ಕೂತ್ರ ಹೊಲ್ದಾನ ಸದಿ ಯಾರು ತೆಗಿತಾರ? ಏನೋ ಹೋತೆ ಪಟ್ನ ಹೊಡೆದ್ರ ಕಪಾಳಕ ಮನ್ಯಾಗ ಕುಂದಿರ್ತಾ ಅತ್ತ. ಅಲ್ಲಿ ಇಟ್ಟು ಏನ ಮಾಡ್ಯಾರನ? ಯಾಕಪ್ಪ ನೀ ಏನ್ ಹುಡ್ಕಾಕತ್ತಿ ಡಬ್ಬಿ ಪಬ್ಬಿ ಯಾಕ? ಆ
ಖರ್ಚಿಗೆ ಅದ ನೋಡಾತಿದ್ದೆ.
ಖರ್ಚಿಕಾಯಿ ನೋಡಕತ್ತಿದ್ಯಾ?
ಹ್ಮ್.
ಮತ್ತ ಮೊನ್ನೆ 500 ರೂಪಾಯಿ ಇಟ್ಟಿದ್ನಲ್ಲ ಡಬ್ಬ್ಯಾಗ,
ಎದ್ರಾಗ
ಆ ಡಬ್ಬ್ಯಾಗ ಇಟ್ಟಿದ್ನಲ್ಲ ಯಾರು ತಗೊಂಡ್ ಹೋಗಿದಿ?
ಗೊತ್ತಿಲ್ವ? ನಾ ನೋಡಿಲ್ಲ.
ನೋಡಿಲ್ಲ?
ಹ್ಮ್.
ಮನ್ಯಾಗ ಇಟ್ಟು ರೊಕ್ಕನ ಎತ್ತಾಕತ್ತಿ ಬಿಟ್ಟೆ ನೀನು.
ಇಲ್ಲ ಅಂದೆ, ಗೊತ್ತಿಲ್ಲ ನನಗ.
ಮತ್ ಗೊತ್ತಿರ್ಲಿಕ್ಕೆ ಯಾರು ತಗೋತಾರ?
ಆಪ್ ತಗೊಂಡ ನೋಡು.
ಅಪ್ಪ ಏನ್ ತಗೋತಾನ? ಕೇಳಾರ್ದ 1 ರೂಪಾಯಿ ತಗೋದಲ್ಲ.
ಗೊತ್ತಿಲ್ಲ, ನೋಡಿಲ್ಲ ನಾ. ಅಲ್ಲೇ ಬರಕ್ ಹೋಗಿಲ್ಲ, ನೋಡಿಲ್ಲ.
ನೀನ್ ಹೊರತು ರೊಕ್ಕನೇ ಹೋಗಿಲ್ಲ, ನಿಮ್ಮ ಅಪ್ಪನ್ ತುಡುಗ್ ಮಾಡಂಗಿಲ್ಲವ. ನೀನೇ 2-3 ಸರಿ ಆತ್ ರೊಕ್ಕ ಎತ್ತಾಕತ್ತಿ ಡಬ್ಬ್ಯಾನು.
ನೋಡಿಲ್ಲ ಎಂದೇನ?
ಏನ್ ನೋಡಿಲ್ಲ? ಮನಿನೇ ನುಂಗ್ತದೆ ಏನ ನೋಡಿಲ್ಲ ಅಂದ್ರ?
ನಮ್ಗ್ ಗೊತ್ತಿಲ್ಲ. ಕಾಟ ಅದ ಖರ್ಚಿಗೆ ಅದ ನೋಡಾಕ್ತಿದ್ದೆ ಡಬ್ಬ್ಯಾಗ.
ಗೊತ್ತ ನನಗೆಲ್ಲ ಸುಸುಳೆ ಖರ್ಚಿಕಾಯಿ ಹೇಳ್ತಿದಿ. ನಾ ಅಲ್ಲೇ ನಿಂತಿನ ಮುಂದ ಯಾವಾಗ ಬಂದ್ ಹೊಕ್ಕೊಂಡಿ ಮನ್ಯಾಗ?
ನೀನ್ ಏನ ಅನ್ನಾಕ್ತಿದ್ದೆ ಒಳಗ.
ಅಲ್ಲ, ಈ ನಮ್ನಿ ರೊಕ್ಕ ಎಲ್ಲಿಟ್ಟು ಇಲಿ ಮಿಲಿ ತಿರ್ಗಾಡ ಹುಡ್ಕ್ಯಾಡಿ ತಗೊಂಡ್ ಹೊಕ್ಕಿದಿ. ನೀ ಏನಾರ ಯಾವ್ದಾರ ಚಟ ಕಲ್ತೇನಿ? ಇಸ್ಪಟ್ಟ ಆಡೋದು ಪಟ್ಪಟ್ಟ ಆಡೋದು?
ದೇ ಗೊತ್ತಿಲ್ವ ನನಗ?
ಆ ಏನ್ ಗೊತ್ತಿಲ್ಲ? ಗೊತ್ತಿಲ್ಲ 500 1000 ರೂಪಾಯಿ ತುಡುಗ್ ಮಾಡ್ತೇನ್ ಮನ್ಯಾಗ?
ನಾ ತಗೊಂಡಿಲ್ಲ ಅಂದೆ.
ನೀ ಸುಳ್ಳು ಹೇಳ, ನೀ ತಗೊಂಡಿಲ್ಲ ತಗೊಂಡಿಲ್ಲ ಅಂತ ಹೇಳ್ತೀನಿ ನೋಡಿ ನಿನಗ.
ಯಾರ ಮುಟ್ರ ಬರೀ ನನ್ನ ಮೈ ಮೇಲೆ ಬರೋದು.
ಯಾರು ತೊಗೊಳಂಗಿಲ್ಲ ಮನ್ಯಾಗ ರೊಕ್ಕನ. ಯಾರ ಯಾಕೆ ತಗೋತಾರ ಅವ್ರು?
ಮುದಿಕ್ ತಗೊಂಡ್ರ ಕೇಳು.
ಮುದುಕಿ ಯಾಕೆ ತಗೋತಾಳ? ಆ ಮುದುಕಿ ಮ್ಯಾಗ ಹೇಳ್ತಿ, ಮನ್ಯಾಗ ಇಟ್ಟ ಮಂದಿ ಯಾರ ಮ್ಯಾಗಾರ ಹೊಕ್ಕದತ್ತೇಳಿ ಹಿಂಗ್ ತುಡುಗ್ ಮಾಡಾಕಲ್ತೆ ನೀನು? ಆ ಯಾವ್ದ ಚಟಕ್ ಬಿದ್ದಿತ್ತಮ್ಮ ನೀ ಹೇಳ್ತಿ ನೋಡ್ ನಾನು.
ಒಮ್ಮೆ ನಿಚ್ಚಳಾಗ ತಳಸೇ ಬಿಡ್ತೀನಿ ನಾನು. ಆಟ ಹಚ್ಚಿರು ಅಲ್ಲಿ ಹೊಲ್ದಾಗ ದಗದ ಬೊಗಸಿ ಅನ್ನೋದಿಲ್ಲ, ರೊಕ್ಕ ತಗೊಂಡು ಓಡ್ ಹೊಕ್ಕಿದಿ. ಆ ಆಕಿ ನೀನ್ ಹೇಳ್ ನೋಡಿದ್ರ ಹೊಲಕ್ ಬರಕ್ ಒಲ್ಲೆ ಅಂತಾಳ, ನೀ ನೋಡಿದ್ರ ರೊಕ್ಕ ನೋಡಿದ್ರ ಡೆಬ್ಬ ಹುಡುಕ್ಯಾಡ್ ತಗೊಂಡ್ ನೀ ಹೊಕ್ಕಿದಿ.
ಸೆಣಕಿದೆ.
ಏನ್ ಮಾಡ್ಬೇಕಂತ ಮಾಡ್ರಿ?
ನೀ ಸುಳ್ಳು ಒದ್ರ ಬೇಡ, ನನ್ನ ಮ್ಯಾಲ ಹೇಳ್ತಾನ.
ಏನ್ ಸುಳ್ಳು ಹೇಳಿದ್ರ ಬೇಡ, ದಗದಿಲ್ಲ ಬಗ್ಸಿಲ್ಲ ಆಟ ಹಚ್ಚಿರ ಬಂದು. ಆ ಹೊಲದ ಕಡೆ ಹೋಗ್ಬೇಕು, ಕೂಲಿ ಆಳಿಗ್ ನೀರ ಪಾರ ಒಂದ್ ತಂದು ತುಂಬಿಡ್ಬೇಕು. ಅಲ್ಲಿ ಒಬ್ರು ನಮ್ಮ ಅವ್ವಾರ್ ದಗದಕ್ ಹೋಗಿ ಬುತ್ತಿ ಕಟ್ಕೊಂಡ್ ಬರಟ್ಗೆ ಅವ್ರ ಕುಂದಿರ್ತಾರ. ಸ್ವಲ್ಪ ಹೊಲ್ದ ಬಂದ್ ನಿಂದ್ರ ಅದಾರ ಅವ್ರ ಮನಿಯಾರ ಅಂತ ಹೇಳಿ ಓಡಾಡಿ ತೆಗಿತಾರ.
ನಡಿ ಹೋಮ್ ನಡಿ, ಬರ್ತೀನಿ ಹೊಲಕ್ಕ.
ಈಗ ಮೊದಲೇ ನಾವ್ ಬರ್ತಾನ ಅಲ್ಲಿ ಹೋಗಿ ಕೂತ್ರಿ ಏನಾಕಿತ್ ನಿನಗ? ಈಗ ಹೋಗೋ ನಡಿ ಅತ್ತ, ನೀನ್ ಹೇಳ್ತೀನಿ ತಯಾರು ಮಾಡು, ಒಲ್ಲೆ ಅಂತ ಮಾಡಾಕಿ.
ಏ ಚಟ ಬಿದ್ದ ಒದ್ರದವ.
ಹಾ, ನಿನಗ್ ಚಟ ಬಿದ್ದ ರೊಕ್ಕ ತುಡುಗ್ ಮಾಡೋದು ಪಟ್ಸಟ್ ನನ್ನ ಹಾಟೆ ಒಯ್ದು ಯಾರ್ ಚಟ ಕಲ್ತಿ ಅಲ್ಲ ನೀನು? ಆ ನಾ ತಗೊಂಡೋಲೆ ಬುತ್ತಿ, ನೀ ಬರ್ದಿಲ್ಲನ? ನೀ ಬರಂಗಿಲ್ಲ? ಹಾ, ಇಲ್ಲಿ ಮಾಡಾಕ ಇಟ್ಟಿಲ್ಲ. ಹಾ, ಅದೇನು ಬೇಡ, ಹೋಗ್ ಕುರ್ಪಿ ತೊಗೊಂಬ, ಕುರ್ಪಿ ಹೋಗೋಣ ಹೊಲಕ್ಕ. ನಡಿ ತಗೊಂಡ್ ಕಿತ್ಲಿ ಹಿಡ್ಕೊ. ಹಾ, ಹೊಲಕ್ಕ ಅದ್ ಇರ್ಲಿ, ಬಂದಿಂದ ಮಾಡ್ಕೊಳ್ಳೋಣಂತ ಮನ್ಸಾಗ. ಮತ್ತೊಂದ್ ಆಳಿನ ಕೆಲ್ಸ ಹೋಗ್ತದ, ಮತ್ತ ಅವ್ರ 400 ಬಡಿತೀವಿ. ಇರ್ಲ, ಮತ್ 400 ರೂಪಾಯಿ ಉಳಿತು. ಹಾ, ನಂದು 400, ನಿಂದು 400, 800 ರೂಪಾಯಿ ಆತು. ಬರಲ್ಲ ನಿನ್ ಹಿಡಿ ಬಾ ಹೇಳು. ಏ ಮನೇಶ, ಮನೇಶ ಬಾ ಇಲ್ಲಿ ಹೊರಗ
ಯಾಕೆ ಯಾಕೆ ಒದರ್ತಿ?
ಬಾ. ನಾನು ಬಂದ್ ನಿಂತೇನೆ ಹಿಂಗ ಬಡ ತಗೋ, ಚರ್ಗಿ ತಗೋ ಅಂದ ನೀರ್ ಕುಡಿಯಾಕಲ್ಲಿ ಹೊಲಕ್ ಹೋಗುಣ್ರಿ.
ಒದರ್ತಿ ಏನ್ ಸುದ್ದಿ?
ಹಾ, ಎಷ್ಟ ಬರ್ತೀವಿ ಎತ್ತ ಕಿಟ್ಲಿ ಕುರ್ಪಿಗೆ ಹಾಗ ಹಿಡ್ಕೊ ಅದನ್ನ.
ನಡ್ರಿ.
ಬರ್ರಿ ಹೋಗುಣ. ಹಾ, ಹೋತೇವ ಇನ್ ಹೊಲಕ್ ನಾವು.
ಯಾವ ನಮ್ಗ್ ಏನ್ರ ಊಟಕ್ ಕೊಟ್ಟಾರ ಯಾವ ಮಧ್ಯಾಹ್ನ ಆಗ್ಯದ ಊಟಕ್ಕ?
ಕುಂದ್ರಿ. ಏನೋ ಊಟಕ್ಕ ಏತನ ಮಾಡಿ ಕಟ್ಟಪಟ್ಟು ಎಲ್ಲಾ ಮಾಡಿ ಇಟ್ಟು ಹೊಲಕ್ ಹೊಂತೀವ.
ಮತ್ತೆ ಏನ್ ಮಾಡ
ನಿಮ್ ಊಟಕ್ಕೆ ಕೊಟ್ಟು ನಿಮ್ಗ್ ತುತ್ತು ಮಾಡಿ ಬಾಯಾಗ ಇಟ್ಟು ತಿನ್ನಿಸಿ ಹೋಗುಣ. ಏನ್ ಹೊಲಕ್ ಊರ್ ಬೈದಾಡಕ
ಬಾಯಾಗ ತಿಂತೇವ್, ಇಲ್ಲಿ ಇಟ್ಟು ಹೋಗ್ ನಾ ತಿಂತೀವಿ. ಇಟ್ಟೇನು ಒಟ್ಟ ಕಟ್ಕೊಂಡ್ ಹೊಂಟ್ರಿ?
ಯಾಕ ನಿಮ್ಗೇನ್ ಕೆಟ್ಟ ಬಂದ್ ಹಾಯ್ದದ?
ಓಟು ಬೆಳ್ಕೊಂಡ್ ಹೊಂಟಿರ್ಬೇಕು.
ನಿಮಗ ಕೆಟ್ಟ ಬಂದ್ ಹಾಯ್ದದ? ಹೋರ್ ಒಳಗ ಒಳಗ ಹೋಗಿ ಕೂಡ್ತೀನ್ರಿ ಇಬ್ರು.
ಮಾಡಿ ಇಟ್ಟಿ ಏನ್ ಒಟ್ಟು ತಗೊಂಡ್ ಹೊಂಟೆ?
ಎಲ್ಲ ಇಟ್ಟಿನ್ ನೋಡ್ ಮಾಡಿ ಕತ್ತರ್ಸ್ರಿ.
ಯಾರಿಗ್ ಗೊತ್ತ ಚಲ್ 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 ಮಾರ್ಕೊಂಡ್ ಸುಮ್ ಎಂತದ್ರ ಎಂತದ್ರ ಇಟ್ಟು ಅಂಟ್ರ.
ಇಕ್ಕಿ ನೋಡಿ, ಇಕ್ಕಿಗೇನ್ ಬ್ಯಾನ್ ಬಂದದವನ? ಹಾಲ್ ಮುದುಕರು ಕುಂಟಿದ್ದೆ ಕೊಟ್ಟು ಹೋಗಿ ಮಾಡ್ತಾರ, ನಿನಗೇನ್ ಕೆಟ್ಟ ಮೇಲೆ ಆಯ್ತದ?
ಅಲ್ಲ, ಕುಂಡಿಲೆ ದೇಕೋತ ಹೊಕ್ಕೆ ಬಿಡು. ಏನ್ರ ಕಮ್ಕೊಂಬಂದ್ ಮಾಡಿಟ್ಟಿದ್ ಏನ ಓಟು ಬಳಕೊಂಡ್ ಹೊಂಟಿ ನೋಡ್ ಮತ್ತ.
ಎಲ್ಲ ಕನಕಾಮನ ಮಾಡಿಟ್ಟಿದ್ ಕತ್ತರ್ಸ್ರಿ ಇಬ್ರು. ಬಳ್ಕೊಂಡ್ ಯಾಕೆ ಹೋಗಿಲ್ಲ? ಐತ್ ನೋಡು, ಬೊಗಣಿ ಬೊಗಣಿ ತುಂಬ್ಯಾದ ರೊಟ್ಟಿ ಬಡದಿತ್ತು ಅಂತ ತಟ್ಟಿ.
ಯಾರಿಗ್ ಗೊತ್ತು. ಅದ ಚಟನ ಸುಮಾರ್ ಅದಾವ, ಅದಕ್ಕಂತ ಏನ್ದೇನ.
ಹಾ, ನಿನ್ ಚಟ ಸುಮಾರು ಇಲ್ಲ ನೋಡು, ಕೂತ್ ತಿನ್ನಾಕಿಗೆ ಇಟ್ಟು ಬೇನ್ ಹತ್ತದ.
ಎಣ್ಣ್ಯಾಗ ತಾಳಸ್ಕೊಂಡ್ ಮಾಡ್ಕೊಂಡ್ ಕಟ್ಕೊಂಡ್ ಹೋರಿ ಹೊಸರು.
ನೀನು ಹಂಗ ಮಾಡ್ತಿ ತಗೋ, ಮನ್ಯಾಗ ಕುಂದಿರ್ತಿ ಒಂದ್ ಎರಡು ನಾಲ್ಕು ರೊಟ್ಟಿ ಬಡಿ ಆಗುದಿಲ್ಲ ಮನ್ಯಾಗ ಕೂತ್ಕೊಂಡ್ ನೀನು ಹಂಗ ಮಾಡ್ತಿ.
ಹಾ, ಏನ್ ಮಣ್ಣಪ್ಪ ಕಾಲಿನ ಸಂಬಂಧ
ಕಾಲ್ ನಡ್ಯಾಕ್ ಬರ್ಲಿಕ್ಕಂದ್ರ ಹೊರಕ್ ಬರ್ದಾಗದಲ್ಲ, ಕುತ್ತಲ್ಲೇ ರೊಟ್ಟಿ ಬಡಿಯಾಕ ಬರಲ್ಲ ನಿನಗ.
ಪೂರ್ತಿ ಹಿಂಗತ್ತೆ ಕೂತರ ಬಿಡ್ಬೇಕಿಲ್ ರೊಟ್ಟಿ ಹಿಂಗ ತೀರೆ ಹೊಡಿತಾವು.
ಮತ್ತ ಆ ಕೂತ್ ಬಡಿಬೇಕು. ಹಾ, ಹೊಡಿತಾವ ತೀರಾ ನಾನ್ ನೋಡಿ ಹೊಡ್ಯಾಕತ್ತ ನಿಮ್ಗೆ ಎಲ್ಲಾರ್ಗಿ.
ಹೌದ್ವಾ?
ಏ
ಏ, ಇನ್ನೊಂದ್ 4 ದಿನ ಒದ್ರ್ಯಾಡ ನಮ್ಮ.
ಮತ್ತ ಕೂಳ್ ಇಲ್ಲೇ ತಂದು ಕೊಟ್ಟು ಹೋರ್, ಇಲ್ಲೇ ಕತ್ತರ್ಸ್ ಕುಂದಿರ್ತೀವ ಅಂತ.
ಆ ಮುದುಕಿಗೆ ಬುದ್ಧಿ ನೋಡು, ಸೊಸೆರ್ ಕರ್ಕೊಂಡ ಕುಂದಿರ್ತಾಳ ಮುಂದ, ಹೇಳಕ್ ಬರೋದಲ್ಲ ಮುದುಕಿ.
ಅಯ್ಯ, ಮತ್ತೆ ಆಕಿ ಏನ್ ಅಡ್ಯಾಡಕ್ ಬರಲ್ಲ ಅಂತಾಳ.
ಚಾಚಾಳ ಹೆಂಗ್ ನೋಡ ಅಕ್ಕಿ, ಕಾಲ್ ಚಾಚಾಳ ಹೆಂಗ ನೋಡಕ್ಕಿ, ಕಾಲ್ ಇಲ್ಲಾರ್ಗತ್ತನೆ.
ಕಾಲ್ಸಿದ ಕೂತಾಳ ಹೆಂಗ ನೋಡು, ಹಡ್ಯಾರ ಗೊತ್ನಿ. ನಡಿ
ಶಾಣ್ಯಾರಿದ್ರೆ ಹೋರಿ, ಅಲ್ಲಿ ಹೊಲ್ದಾಗ ಏನ ದಗದ ಮಾಡಕತ್ತಾರ ಏನ ಮಕ್ಕೋದಾರ ನೋಡಿ ಗಿಡದ ನೆರಳಿಗೆ ಹೋರಿ.
ಹಾ, ಇಲ್ಲೇ ಕೂತ ಹೇಳು, ಹೊಲಕ್ ಹೋಗ್ಬೇಕು. ಕಡೆ ಗಾಡಿ ಮೇಲೆ ಹೋಗಿ ಬಿಟ್ಟು ಬರ್ತಿದ್ದಾರ, ಕುಂದ್ರಬೇಕು ಅವ್ರ ಮೇಲೆ ಹೋಗಿ ಗಿಡಕ್ಕ.
ಯಾರು ಹೇಳಿಲ್ಲ, ಮಗ ಇದ್ದವನ ಹೇಳಿಲ್ಲ ನಿನ್ ಮಗ.
ಹೇಳ್ತಾನ ನಿನಗ,
ನಡಿಚಿಗ ಹೋಗಿ ಅಲ್ಲಿ ಇಳಿಸಿ ಬರ್ತೀನಿ.
ಇಲ್ಲಿ ಮನ್ಯಾಗ ಹೋಗಿ ಕೂಡ್ತೀನಿ ಅಲ್ಲಿ ಕೂಳ ನಮಗ ಕೊಟ್ಟು ಹೋಗಂತಿದ್ದಿ. ನಡ್ರಿ
ನಡಿ ನಡಿ, ಎದಕ್ ಹೋದಿರ್ತಾವ ಜೋಡಿ
ಪಡ್ಸಂಟ್ಕೊಳ ಪಡ್ಸಂಟ್ಕೊಳ ಹೋಗಿ ಕೂಳ್ ತಿನ್ನಾಕ ಆಗುದಿಲ್ಲ ನಿಮಗ ತಗೊಂಡು.
ಬರೇ ಜೋಡಾಗ್ಯಾವ ಮನ್ಯಾಗ. ಆ ಮುದುಕಿ ಒಂದ್ ಇದೊಂದು.
ಸುಮ್ 4 ರೊಟ್ಟಿ ಮಾಡಿ ಕ್ಯಾಸ ತೋಟ ಕಟ್ಕೊಂಡ್ ಹೋಗಾಕ ಯಾ ನಮೂನಿ ಮಾಡ್ತಾರ ನೋಡ ಅತ್ತಿ. ಹಾ, ಎಂತ ಚಟ ಅದ ನೋಡಿ ಇವ್ರಿಗೆ. ಏನ್ ಹೊಲಕ್ ಹೋಗಿ ಮಕ್ಕೋತಾವ, ಏನ್ ಮಾಡ್ತಾವ ಅತ್ತಿ ಸೊಸಿ ತಿಂದಿ ಕ್ಯಾಸ. ಬರೇ ಚಟ ಅದ.